ಒಂದು ಬಾರದಲ್ಲಿ ಯಾವ ಬಾರ್ ಹೆಸರು ಗೋದಾವರಿ ಬಾರ. ಗೋದಾವರಿ ಬಾರಿಂದ ಹೋದ್ರಪ್ಪ ಅಂತಾರೆ, ಅಲ್ಲಿ ಒಂದು ತಗಡಿನ ಶೆಡ್ ಕಾಣಿಸ್ತದ. ತಗಡಿನ ಶೆಡ್ ಹಿಂದೆ ಮುಂದೆ ಒಂದು ಪರದೆ ಅದ, ಪರದೆ ಹಸಿರು ಕಲರ್ ಪರದೆ ಅದ. ಪರದೆ ಸರಿಸಿದ್ರೆ ಅಲ್ಲಿ ಒಳಗೆ ಇಬ್ಬರು ಮಟ್ಕ ನಂಬರ್ ಬರ್ಕೊಂಡು ಕೂತಿರ್ತಾರೆ. ವೀಕ್ಷಕರೇ ನಮಸ್ಕಾರ, ನಾನು ಸುನೀಲ್ ದತ್ ಸರಾಫ್, Bhim Horat ಸುದ್ದಿವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಮಟ್ಕಾ ಎಂದರೆ ಒಂದು ರೀತಿ ಅಕ್ರಮ ಜೂಜಾಟ. ಇದು 1960ರಲ್ಲಿ ರತನ್ ಖತ್ರಿ ಎಂಬತ್ತಿಂದ ಶುರುವಾಯಿತು. ಇದರಲ್ಲಿ ಸಂಖ್ಯೆಗಳ ಮೇಲೆ ಬಾಜಿ ಕಟ್ಟಲಾಗುತ್ತದೆ. ಒಂದು ಮಟ್ಕ ಅಂದ್ರೆ ಒಂದು ಮಡಿಕೆಯೊಳಗೆ ಸಂಖ್ಯೆಗಳನ್ನು ಹಾಕ್ತಾರೆ. ಅದ್ರಾಗಿಂದ ಒಂದು ಅಂಕಿನ ಪಿಕ್ ಮಾಡ್ತಾರೆ. ಪಿಕ್ ಮಾಡಿ ಈ ಅಂಕಿ ಗೆದ್ದದಪ್ಪ, ಇದು ಇವತ್ತಿನ ನಂಬರ್ ಅಂತ ಘೋಷಣೆ ಮಾಡ್ತಾರೆ. ಆರಂಭದಲ್ಲಿ ಇದು ಹತ್ತಿಯ ಬೆಲೆಗಳ ಮೇಲೆ ನಡೆಯುವ ಬೆಟ್ಟಿಂಗಿಂದ ಶುರುವಾಯಿತು. ನಂತರ ಇದು ಸಂಖ್ಯೆಗಳ ಆಟವಾಗಿ ಬದಲಾಯಿತು. ಇದು ಆಟ ಭಾಳ ಸರಳವಾಗಿ ಕಾಣ್ತದೆ. ಅದು ಒಂದು ಸಂಖ್ಯೆನ ಆಯ್ಕೆ ಮಾಡಬೇಕು, ಅದರ ಮೇಲೆ ಬಾಜಿ ಕಟ್ಟಬೇಕು, ಗೆದ್ರೆ ಡಬಲ್ ಹಣ. ಡಬಲ್ ಅಂದ್ರೆ ಸಿಂಗಲ್ ಡಿಜಿಟಿಗೆ ನೀವು ಯಾವ್ದಾರು ಒಂದು ಅಂಕಿ ಮೇಲೆ ನಂಬರ್ ದುಡ್ಡು ಕಟ್ಟಿರಪ್ಪ ಅಂದ್ರೆ ಸಿಂಗಲ್ ಡಿಜಿಟಿಗೆ 1 ರೂಪಾಯಿಗೆ 9 ರೂಪಾಯಿ, ಡಬಲ್ ಡಿಜಿಟಿಗೆ 1 ರೂಪಾಯಿಗೆ 90 ರೂಪಾಯಿ, ತ್ರಿಬಲ್ ಡಿಜಿಟ್ ಪಟ್ಟಿ ಅಂತಾರೆ ಅದಕ್ಕೆ. ಈ ಪಟ್ಟಿ ಅಂಕಿಗೆ 1 ರೂಪಾಯಿಗೆ 600 ರೂಪಾಯಿವರೆಗೂ ದುಡ್ಡು ಕೊಡ್ತಾರೆ ಗೆದ್ರೆ. ಹಾಗೆ ಹಾಫ್ ಸಂಗಮ್, ಒಂದು ಸಿಂಗಲ್ ಡಿಜಿಟು, ಅದ್ರ ಮಗ್ಗಲು ಒಂದು ಪಟ್ಟಿ, ಅಂದ್ರೆ ಸಿಂಗಲ್ ಡಿಜಿಟು ಮಗ್ಗಲು 3 ಅಂಕಿ ಬಂತಪ್ಪ ಅಂತಂದ್ರೆ 1 ರೂಪಾಯಿಗೆ 1000 ರೂಪಾಯಿಂದ 2000 ರೂಪಾಯಿವರೆಗೂ ಕೊಡ್ತಾರೆ. ಅದೇ ಥರ ಫುಲ್ ಸಂಗಮ್. ಫುಲ್ ಸಂಗಮ್ ಅಂದ್ರೆ ಒಂದು ಡಬಲ್ ಡಿಜಿಟು, ಅದ್ರ ಮಗ್ಗಲ ಒಂದು ಪಟ್ಟಿ, ಅಂದ್ರೆ 3 ಡಿಜಿಟು, ಅಂದ್ರೆ 5 ಅಂಕಿ ನೀವು ಹಚ್ಚಿದ 5 ಅಂಕಿ ಬಂತಪ್ಪ ಅಂತಂದ್ರೆ 1 ರೂಪಾಯಿಗೆ 10,000ರಿಂದ 15,000 ರೂಪಾಯಿವರೆಗೂ ಬಹುಮಾನ ಕೊಡ್ತಾರೆ. ಹಿಂಗಾಗಿ ಜನರು ರಾತ್ರೋರಾತ್ರಿ ಶ್ರೀಮಂತ ಆಗ್ಬೇಕನ್ನೋ ಆಸೆಗೆ ಇದರಲ್ಲಿ ತಮ್ಮ ಹಣವನ್ನು ತೊಡಗಿಸ್ತಾರೆ. ತಾವು ದುಡಿದ ಉಳಿತಾಯದ ಹಣನ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇನ್ವೆಸ್ಟ್ ಮಾಡಿ ಉಳಿತಾಯ ಹಣ ಕಳ್ಕೊತಾರೆ. ಕರ್ನಾಟಕದಲ್ಲಿ ಈ ಮಟ್ಕಾ ದಂಧೆ ಅನ್ನೋದು ಕಾನೂನು ಬಾಹಿರ ಚಟುವಟಿಕೆ. ವಿಜಯಪುರದಲ್ಲಿ ನಡೆಯುವ ಮಟ್ಕಾ ದಂಧೆಯ ಬಗ್ಗೆ 2 ದಿವಸದಿಂದ ಒಂದು ಟ್ರೇಲರ್ ಬಿಡುಗಡೆ ಮಾಡಿದ್ದೆ ನಾನು. ಈಗ ನೋಡ್ರಿ, ಇದು ಫುಲ್ ಪಿಕ್ಚರ್ ತೋರಿಸ್ ನಿಮ್ಗೆ. ವಿಜಯಪುರ ನಗರದ ಬಸ್ ಸ್ಟ್ಯಾಂಡ್ ಹತ್ತಿರ ಗಾಯತ್ರಿ ಪ್ರಿಂಟಿಂಗ್ ಪ್ರೆಸ್ ಹಿಂದ್ಗಡೆ ಒಂದು ಮಟ್ಕಾ ಅಡ್ಡೆ ಅದ. ಅದರ ಮಾಲಕನ ಹೆಸರು ರಫೀಕ ಮತ್ತು ಶಫೀಕ. ಗಾಯತ್ರಿ ಪ್ರಿಂಟಿಂಗ್ ಪ್ರೆಸ್ ಹಿಂದಿನ ರಸ್ತೆಯಲ್ಲಿ ಹೋದ ಸ್ವಲ್ಪ ದೂರ ಹೋದ್ರೆ ಅಂದ್ರೆ ಎಕ್ಸಾಕ್ಟಾಗಿ ಒಂದು ಬಾರದಲ್ಲಿ, ಯಾವ ಬಾರ್ ಹೆಸರು ಗೋದಾವರಿ ಬಾರ.
ಗೋದಾವರಿ ಬಾರಿಂದ ಹೋದ್ರಪ್ಪ ಅಂತಾರೆ, ಅಲ್ಲಿ ಒಂದು ತಗಡಿನ ಶೆಡ್ ಕಾಣಿಸ್ತದ. ತಗಡಿನ ಶೆಡ್ ಹಿಂದೆ ಮುಂದೆ ಒಂದು ಪರದೆ ಅದ, ಪರದೆ ಹಸಿರು ಕಲರ್ ಪರದೆ ಅದ. ಪರದೆ ಸರಿಸಿದ್ರೆ ಅಲ್ಲಿ ಒಳಗೆ ಇಬ್ಬರು ಮಟ್ಕ ನಂಬರ್ ಬರ್ಕೊಳಕ್ ಕೂತಿರ್ತಾರೆ. ಮೊದಲು ಇದೇ ಅಡ್ಡೆ ಒಳಗೆ 8 ಜನರ ಮಟ್ಕ ಬರ್ಕೊಳಕ್ ಕೂತಿದ್ರು. ಆದ್ರೆ ಈಗ ರಂಜಾನ್ ತಿಂಗಳಂತ ಸ್ವಲ್ಪ ದಂಧೆ ಕಡಿಮೆ ಅದ. ದಂಧೆ ಕಡಿಮೆ ಇದ್ದದಕ್ಕೆ ಮಂದಿ ಕಡಿಮೆ ಇದಾರೆ. ನಾನು ಹೋಗಿದ್ದೆ ಅಲ್ಲಿ. ನಾನು ಹೋಗಿ ಶ್ರೀದೇವಿಗೆ 22 ನಂಬರ್ಗೆ 20 ರೂಪಾಯಿ ಕೊಟ್ಟು ಮಟ್ಕ ಬರ್ಸಿದೆ. ಆ ಚೀಟಿ ಇದು ತೋರಿಸ್ ನಿಮ್ಗೆ. ನನಗೆ ಚೀಟಿ ಬರೋ ಕೊಟ್ಟ ಹೆಸರು ಗೈಬು ಕಲಾದಿಗೆ. ಇಲ್ಲಿದ್ದಲ್ಲಿ ನೀವು ಚೆಕ್ ಸಂಖ್ಯೆ ಅವ. ಈ ಚೆಕ್ ಸಂಖ್ಯೆ ಹಾಕೊಂಡು ಪುಣ್ಯಾತ್ಮ ಫೋನ್ಪೇ ಮುಖಾಂತರ ದುಡ್ಡು ತೊಗೋತಾನೆ ಅವ. ಆದ್ರೆ ಏನಪ್ಪ ಅಂದ್ರೆ ಅಮೌಂಟು 500ಕ್ಕಿಂತ ಜಾಸ್ತಿ ಇರಬೇಕು. 500 ರೂಪಾಯಿ ಜಾಸ್ತಿ ಇದ್ರೆ ಮಾತ್ರ ಅವ ಫೋನ್ಪೇದಾಗ ತೊಗೋತಾನೆ. ವೀಕ್ಷಕರೇ, ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಟಿಪ್ಪು ಸುಲ್ತಾನ್ ಸರ್ಕಲ್ ಹತ್ತಿರ ಒಂದು ಪಂಚಾಪ್ ಅದ. ಆ ಪಂಚಾಪ್ನೊಳಗೆ ಕೂತು ಮಟ್ಕಾ ಬಿಸ್ನೆಸ್ ನಡೆಸುವಂಥ ಮುದುಕನ ಹೆಸರು ತೊರವಿಗೌಡ. ಈ ಮುದುಕಂತ ಅಲಕ್ಷ್ಯ ಮಾಡಬೇಡ್ರಿ. ಈ ಮುದುಕ ಈ ಮಟ್ಕಾ ದಂಧೆಯಿಂದ ಕೋಟ್ಯಾಂತರ ರೂಪಾಯಿ ಗಳಿಸ್ಯಾನ. ತೊರವಿ ಒಳಗೆ ದೊಡ್ಡ ಕೋಟ್ಯಾಂತರ ರೂಪಾಯಿ ದೊಡ್ಡ ಬಂಗಲೆ ಕಟ್ಸ್ಯಾನ ಇವ. ಮಟ್ಕಾಯಿಂದ ಕೋಟ್ಯಾಂತರ ರೂಪಾಯಿ ದುಡ್ಡು ಗಳಿಸ್ಯಾನ. ಟಿಪ್ಪು ಸುಲ್ತಾನ್ ಸರ್ಕಾರದಿಂದ ಹಿಡಿದು ಅಲಂಕಾರ ಕಟ್ಟಿಗೆಡ್ಡೆ ಅದಲ್ಲ, ಕಟ್ಟಿಗೆಡ್ಡೆವರೆಗೂ ಕನಿಷ್ಠ ಒಂದು 10 ಮಂದಿ ಇವನ ಕೈಯಾಗ ಮಟ್ಕ ಬರ್ಕೊಳ್ಳೋರು ಇದ್ದಾರ. ವೀಕ್ಷಕರೇ, ಲಲಿತ್ ಮಹಲ್ ಹೋಟೆಲ್ ಎದುರುಗಡೆ ಒಂದು ಸಾರ್ವಜನಿಕ ಶೌಚಾಲಯ ಅದ. ಶೌಚಾಲಯ ಪಕ್ಕದಲ್ಲಿ ಏನೋ ಸಂಧಿ ಅದಲ್ಲ, ಸಂಧಿ ಒಳಗೆ ಹೋದ್ರಪ್ಪ ಅಂತಂದ್ರೆ ಕಟ್ಟಿಗೆಡ್ಡೆ ಬರ್ತದೆ. ಕಟ್ಟಿಗೆಡ್ಡೆ ಹಿಂದ್ಗಡೆ ಹೋದ್ರೆ ಆ ಸಂಧಿ ಒಳಗೆ ಇಸ್ಮಾಯಿಲ್ ಮಾಮು ಸಿಗ್ತಾನ. ಇಸ್ಮಾಯಿಲ್ ಮಾಮು ಅಂತಂದ್ರೆ ಮಟ್ಕ ಒಳಗೆ ಕಿಂಗವ. 30 ವರ್ಷದಿಂದ ಇದೇ ದಂಧೆ ಮಾಡ್ಕೊಂಬಂದಾನ. ವಿಜಯಪುರ ಗಾಂಧಿ ಚೌಕ್ ಪೊಲೀಸ್ ಠಾಣೆ ಎದುರೇ ಇರುವಂಥ ಕಾಯಿಪಲ್ಯ ಬಜಾರ್ ಒಳಗೆ ಏನು ಒಣ ಮೀನು ಮಾರಾಟ ಮಾಡೋ ಅಂಗಡಿ ಅದಲ್ಲ, ಅದರ ಪಕ್ಕದೊಳಗೆ ಒಂದು ಮಟ್ಕ ಒಂದು ದೊಡ್ಡ ಅಡ್ಡೆ ಅದ ಅಲ್ಲಿ. ಅಲ್ಲಿ ಮಟ್ಕ ನಂಬರ್ ಬರ್ಸ್ಲಿಕ್ಕೆ ಪಾಳೆ ಹಚ್ಚಿ ಹೋಗ್ಬೇಕು. ಒಳಗೆ ಹೋದ್ರೆ ಮಟ್ಕ ನಂಬರ್ ಬರ್ಕೊಳ್ಳಿಕ್ಕೆ 6 ಜನ 7 ಜನ ಕೆಲಸಗಾರ ಇದ್ದಾರೆ ಅಲ್ಲಿ. ಈ ನಂಬರ್ ಬರ್ಕೊಳ್ಳೋರೆಲ್ಲ ಒಂದು ಕಾಲದಾಗ ಮಟ್ಕ ನಂಬರ್ ಹಚ್ಚು ಗಿರಾಕಿ ಆಗಿದ್ರು. ಈಗ 600 ರೂಪಾಯಿ ಸಂಬಳಕ್ಕೆ ಮಟ್ಕ ಬರ್ಕೊಳ್ಳೋಕೆ ಕೆಲಸ ಮಾಡ್ತಾರೆ. ಇವರಿಗೆಲ್ಲ ಬಾಸು ಈ ಅಬೂಬ್ಕರ. ಅಬೂಬ್ಕರ್ಗ ರೊಕ್ಕ ಎಣಸ್ಲಿಕ್ಕೆ ಟೈಮ್ ಇಲ್ಲ, ಅವ್ನಿಗೆ ಪುರ್ಸೊತ್ತಿಲ್ಲ, ಅಷ್ಟು ಜೋರು ನಡೆದ ಇವನ್ ದಂಧೆ. ಇಲ್ಲೇ ಹೆಣ್ಮಕ್ಳ ಸಹಿತ ಮಟ್ಕ ಆಡ್ಲಿಕ್ಕೆ ಬರ್ತಾರ. ವೀಕ್ಷಕರೇ, ಈ ಮಟ್ಕಾ ದಂಧೆಯ ಬಗ್ಗೆ ಒಂದು ಸಂಪೂರ್ಣ ವಿಸ್ತಾರವಾದ ಒಂದು ವರದಿ ಮಾಡ್ಬೇಕಂತ ನಾನು ಸ್ಟಿಂಗ್ ಆಪರೇಷನ್ ಮಾಡ್ಲಿಕ್ಕೆ ಹೋದತ್ನಾಗ ಅವಾಗ ಪವಿತ್ರ ರಂಜಾನ್ ಹಬ್ಬದ ಉಪವಾಸ ಶುರು ಇತ್ತು. ಈ ಮಟ್ಕಾ ದಂಧೆಯೊಳಗ ನಾ ನೋಡಿದ ಪ್ರಕಾರ ಇರುವಂತ 80% ಜನ ಮುಸ್ಲಿಂ ಜನಾಂಗದವರು ಇದ್ದಾರ. ಅವ್ರ್ಯಾರು ಈ ಇಸ್ಲಾಮನ ಮಹೋನ್ನತ ಆದರ್ಶಗಳ ಪಾಲನೆ ಮಾಡುವುದಿಲ್ಲ ಅನ್ನೋ ನೋಡಿದ್ರೆ ಆಶ್ಚರ್ಯ ಆಗ್ತದ. ಇವರು ಅದ್ ಹೆಂಗ್ ಮುಸ್ಲಿಮರು ಇವರು? ರಂಜಾನ್ ಹಬ್ಬದೊಳಗ ಒಂದ್ ನಮಾಜಿಗೆ ಸಹಿತ ಹೋಗಲಾರ್ದ, ಶುಕ್ರವಾರ ನಮಾಜ್ ನಾನು ವಿಡಿಯೋ ಮಾಡೀನಿ, ಅದನ್ನು ವಿಡಿಯೋ ಮಾಡೀನಿ. ಶುಕ್ರವಾರ ನಮಾಜ್ ಟೈಮ್ನಾಗ ಇದೇ ಮಟ್ಕಾ ದಂಧೆಕೋರರ ಕೂಗಳತೆಯಲ್ಲಿ ಹತ್ರ ಅಡ್ಡ ಬಿದ್ರ ಮಸೀದಿ ಅದ. ಇವರು ಹೋಗಿ ಮಸೀದಿಗೆ ಹೋಗಿಲ್ಲ, ಒಂದು ನಮಾಜ್ ಬಿದ್ದಿಲ್ಲ, ಅಟ್ಲೀಸ್ಟ್ ಶುಕ್ರವಾರ ನಮಾಜ್ ಬಿದ್ದಿಲ್ಲ. ಅಂತ ಒಂದು ಧರ್ಮದ್ರೋಹಿಗಳು, ಕಾನೂನು ದ್ರೋಹಿಗಳು ಈ ಮಟ್ಕಾ ದಂಧೆಯೊಳಗಿದ್ದಾರ. ಈ ಜೋಳ ಬಜಾರ್ದೊಳಗ ಕುಲ್ಲಂ ಕುಲ್ಲ ಮಟ್ಕ ನಂಬರ್ ಬರ್ಕೊಳ್ಳುವ ಈ ಹುಡುಗನ ಹೆಸರು ಫಯೂಮ್. ಇವ ನಜೀರ್ ಸೌದಾಗರ ಮಗ, ಭಾಳ ಸೊಕ್ಕಿನವ. ಯಾಕಂದ್ರ ಈ ಮನುಷ್ಯ ಕೊಲೆ ಕೇಸ್ನ ಜೈಲಿಗೆ ಹೋಗಿ ಬಂದಿರಿಂದ ಇವ್ ಯಾರಿಗೂ ಹೆದರುದಿಲ್ಲ, ಯಾರಿಗೂ ಬೆದರುದಿಲ್ಲ. ಸಣ್ಣ ಪುಟ್ಟ ನಂಬರ್ ಹಚ್ಚಿದವರು ಇವತ್ತು ಒಂದು ಯಾರೋ ಅಮಾಯಕರು 10 ರೂಪಾಯಿ 20 ರೂಪಾಯಿ ಹಚ್ಚಿರ್ತಾರ. ಅವ್ರ ನಂಬರ್ ಬಂತಪ್ಪ ಅಂತಂದ್ರೆ ಆ ಚೀಟಿ ತೊಗೊಂಡು ಹರ್ಕೊಂಡು ಏ ಕೊಡೋದು ಹೋಗ್ಲೆ ಏನು ಮಾಡ್ತೀವಿ ಮಾಡ್ಕೊಂಡು ಅನ್ನುವಂಥ ದುಷ್ಟ ಮನುಷ್ಯ ಇವ. ಬೈಕ್ ಮೇಲೆ ಕೂತು ಮಟ್ಕ ನಂಬರ್ ಬರ್ಕೊಳ್ಳುವ ಈ ಹುಡುಗ ಶಕೀಲನ ಮಗ. ಇದೇ ಜೋಳದ ಬಜಾರ್ ಒಳಗೆ ಏನು ಜೆಂಡ ಕಟ್ಟಿದಲ್ಲ, ಜೆಂಡ ಕಟ್ಟಿ ಪಕ್ಕದಲ್ಲೇ ಒಂದು ಶೆಟ್ರ ಅಂಗಡಿ ಅದ. ಶೆಟ್ರ ಅಂಗಡಿ ಮ್ಯಾಲೆ ಮುಂದೆ ನೋಡಿರಪ್ಪ ಅಂತಂದ್ರೆ ಪರದೆ ಹಾಕಿರ್ತಾರ. ಆ ಪರದೆ ಹಿಂದೆ ಒಳಗೆ ಹೋದ್ರೆ ಸ್ವಾಮಿ ಕೂತಿರ್ತಾನೆ. ಸ್ವಾಮಿ, ಈ ಸ್ವಾಮಿ ಶಬ್ಬೀರನ ಕೈಯಾಗ ಕೆಲಸ ಮಾಡೋ 600 ರೂಪಾಯಿ 700 ರೂಪಾಯಿ ಕೆಲಸ ಮಾಡುವಂಥ ಒಬ್ಬ ಕೆಲಸಗಾರ ಇವ. ಇವ ಏನು ಶಬ್ಬೀರ್ ಗ್ಯಾಸ್ ಬಂಡಿ ಇದಲ್ಲ, ಅವ್ನು ನಿಜವಾದ ಮಾಲಕ. ಶಬ್ಬೀರ್ ಗ್ಯಾಸ್ ಬಂಡಿ ಹೊರಗಡೆ ಕೂತು ಹೊರಗಡೆ ಎಲ್ಲ ತಿರುಗಾಡಿ ತಿರುಗಾಡಿ ಮಾಡ್ಕೊಂಡು ಬರ್ಕೊಂಬರ್ತಾನ. ಇವ ಸ್ವಾಮಿ ಒಳಗೆ ಕೂತು ಮಟ್ಕ ನಂಬರ್ ಬರ್ತಾನ. ಇವ ಶಬ್ಬೀರ್ ಗ್ಯಾಸ್ ಬಂಡಿ ಆ ಕಡೆ ಈ ಕಡೆ ಮಾರ್ಕೆಟ್ನ ತಿರುಗಾಡ್ಕೋತ ಮಟ್ಕ ಬರ್ಕೋತ ಬರ್ಕೋತ ಬಂದು ಕಲೆಕ್ಷನ್ ಎಷ್ಟಾಗುತ್ತೆ ಅಂತ ಕಲೆಕ್ಷನ್ ತೊಗೊಂಡು ತೊಗೊಂಡು ಹೋಗ್ತಾನ. ವೀಕ್ಷಕರೇ, ಗಾಂಧಿ ಚೌಕ್ ವ್ಯಾಪ್ತಿಯೊಳಗೆ ಬರುವಂಥ ಮಟ್ಕಾ ದಂಧೆ ಖದೀಮರ ವಿವರಗಳು ಇದು. ಇನ್ನೂ ಒಂದು ಮೀನಾಕ್ಷಿ ಚೌಕ್, ಮಿಲನ್ ಬಾರು ಎಲ್ಲ ಕಡೆನ ಭಾಳ ಜನ ಇದ್ದಾರೆ. ಮಟ್ಕ ಬರ್ಕೊಳ್ಳೋ ಭಾಳ ಭಾಳ ಜನ ಇದ್ದಾರೆ. ವೀಕ್ಷಕರೇ, ಈ ಗಾಂಧಿ ಚೌಕ್ ಪೊಲೀಸ್ ಠಾಣೆ ವ್ಯಾಪ್ತಿಯೊಳಗೆ ಬರುವಂಥ ಈ ಮಟ್ಕ ಖದೀಮರ ಪ್ರತಿ ದಿವಸ ಇನ್ಕಮ್ಮು 2 ಲಕ್ಷ ರೂಪಾಯಿ. ಯಾಕಂದ್ರೆ ಇವರು ದೊಡ್ಡ ದೊಡ್ಡ ಅಂಕಿ ಇತ್ತಪ್ಪ ಅಂತಂದ್ರೆ ಸೋಲಾಪುರಕ್ಕೆ ಕಳಿಸ್ಕೊಡ್ತಾರೆ, ಸಣ್ಣ ಸಣ್ಣ ಅಂಕಿ ತಾವೇ ಇಟ್ಕೋತಾರೆ. ಹೀಗಾಗಿ ಇವರು ಪ್ರತಿ ದಿವಸ ಇನ್ಕಮ್ 1ರಿಂದ 2 ಲಕ್ಷ ರೂಪಾಯಿ. ಅಂದಾಜಿನ ಪ್ರಕಾರ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ಗೆ ಈ ಮಟ್ಕ ಖದೀಮರಿಂದ ತಿಂಗಳ 12 ಲಕ್ಷ ರೂಪಾಯಿ ಮಂತ್ಲಿ ಮುಟ್ತಂತ ಒಂದು ಸುದ್ದಿ. ಅದಕ್ಕೆ ನಾ ಸುದ್ದಿ ಮಾಡಿ 2 ಸಾವಿರ ಸತ್ಯಕ್ಕೆ ಇದುವರೆಗೂ 48 ತಾಸು ಆದ್ರ ಸತ್ಯಕ್ಕೆ ಇದುವರೆಗೂ ಒಬ್ಬೇ ಒಬ್ಬ ಮಟ್ಕ ಬುಕ್ಕಿನ ಈ ಗಾಂಧಿ ಚೌಕ್ ಪೊಲೀಸರು ಟಚ್ ಮಾಡಿಲ್ಲ. ಈ ಮಟ್ಕ ಸುದ್ದಿ ಪ್ರಕಟ ಮಾಡಿ ನನಗೆ ಹುಡುಕ್ಯಾಡ್ಕೊಂಡು ಪೊಲೀಸರು ಬಂದರು. ಹುಡುಕ್ಯಾಡ್ಕೊಂಡು ಬಂದು ನಿನಗೆ ಅದು ಸಾರಿ ಕೇಳ್ರಿ, ಇದು ತಪ್ಪು ಡಿಲೀಟ್ ಮಾಡಿರಿ ಎಲ್ಲ ನನಗೆ ಕತೆ ಹೇಳಿದರು. ನನಗೆ ಹುಡುಕ್ಯಾಡೋಷ್ಟು ತಾಳ್ಮೆದವ್ರಿಗೆ. ಆದ್ರೆ ನಾನು ಬರೋದಂಥ ನಾನು ಮಾಡಿದಂಥ ಒಂದು ಸುದ್ದಿ ನೋಡಿ ಅವ್ರನ್ನ ಟಚ್ ಮಾಡುವಂಥ ಧೈರ್ಯ ಈ ಗಾಂಧಿ ಚೌಕ್ ಪೊಲೀಸರಿಗಿಲ್ಲ. ಮುಂದಿನ ಸಂಚಿಕೆ ಒಳಗೆ ಕೋರಿ ಚೌಕು, ಜುಮ್ಮಾ ಮಸೀದಿ ಏರಿಯಾ, RTO office ಮತ್ತು ಇಟಗಿ ಪೆಟ್ರೋಲ್ ಬಂಕು ಇವೆಲ್ಲ ಏರಿಯಾದ ಮಟ್ಕ ದಂಧೆಕೋರರ ಒಂದು ವಿವರ ನಿಮ್ಗೆ ಕೊಡ್ತಂತ. ಅಲ್ಲಿವರೆಗೂ ನಮಸ್ಕಾರ.